ಟೀಕೆಗಳು ಮಾಡ್ತಾ ಬಂದಿದ್ದಾರೆ. ಹೀಗಾಗಿ ಈ ಹೋರಾಟದಲ್ಲಿ ಭಾಗವಹಿಸಿದಂತಹ ನಾನು ಆ ಟೀಕೆಗಳ ಬಗ್ಗೆ ಉತ್ತರ ಕೊಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ವಿನಾಕಾರಣ ಯಾವುದೇ ಆಧಾರ ಇಲ್ಲದೆ ನಾವು ಯಾರ ಮೇಲೇನೂ ಕೂಡ ಅಪಚಾರ ಮಾಡ್ತಾ ಇಲ್ಲ. ಅಪಚಾರ ಮಾಡೋದು ನಮ್ಮ ಉದ್ದೇಶ ಅಲ್ಲ. ಮೊದಲನೇದಾಗಿ ಏನ್ ಹೇಳ್ತಾರೆ ಇವರು, ದೇವಸ್ಥಾನದ ವಿರುದ್ಧ, ಪವಿತ್ರ ದೇವಸ್ಥಾನ ಅದರ ವಿರುದ್ಧ ಅದಕ್ಕೆ ಕಳಂಕ ತರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಪೇಪರ್ ಸ್ಟೇಟ್ಮೆಂಟ್ ಕೊಡೋದಾಗ್ಲಿ ಮಾಡ್ತಾ ಇದ್ದಾರೆ. ಮತ್ತು ಅವ್ರು ಹೇಳಿದ್ದನ್ನ ಅವರ ಹಿಂಬಾಲಕರು ರಿಪೀಟ್ ಮಾಡ್ತಾ ಬಂದಿದ್ದಾರೆ. ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೇನೆ ಇಲ್ಲಿ. ಇತ್ತೀಚೆಗೆ ತಿರುಪತಿ ದೇವಸ್ಥಾನದಲ್ಲಿ, TTD Tirumala Tirupati ದೇವಸ್ಥಾನದಲ್ಲಿ ಆ ಲಡ್ಡುಗಳಲ್ಲಿ ದನದ ಕೊಬ್ಬು ಬೆರೆಸಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಟೀಕೆ ಆಯಿತು. ಮತ್ತು ಅದರ ಸಲುವಾಗಿ ಅಲ್ಲಿಯ ಮುಖ್ಯಮಂತ್ರಿಗಳು ಕೂಡ ತಕ್ಕ ಉತ್ತರವನ್ನು ಕೂಡ ಕೊಟ್ಟರು. ಅದನ್ನ ಸರಿಪಡಿಸೋದಕ್ಕೆ ಎಲ್ಲಾ ರೀತಿಯ ಪ್ರಯತ್ನಗಳನ್ನು ಮಾಡಿದರು. ತಪ್ಪಿತಸ್ಥರಿಗೆ ದೇವಸ್ಥಾನದಿಂದ ಹೊರಗಡೆ ಹಾಕಿದರು. ಇಲ್ಲಿ ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ತಿರುಪತಿ ತಿರುಮಲ ದೇವಸ್ಥಾನದ ಲಡ್ಡುನಲ್ಲಿ ದನದ ಕೊಬ್ಬು ಸೇರಿಸೋದ್ರಿಂದ ವೆಂಕಟೇಶ್ವರ ಸ್ವಾಮಿಗೆ ಅವಮಾನ ಆಯ್ತು ಅಂತ ಯಾರಾದ್ರೂ ಹೇಳಿದ್ರ? ಹಾಗೇನೆ ಇಲ್ಲಿ ನಾವು ಕೇಳ್ತಾ ಇರೋದು, ಅಲ್ಲಿ ನಿರಂತರ ಕೊಲೆಗಳು ಆಗ್ತಾ ಬರ್ತಾ ಇದಾವಲ್ಲ, ಆ ಕೊಲೆಗಡಕರನ್ನ ಅರೆಸ್ಟ್ ಮಾಡಿ ಅವ್ರಿಗೆ ಶಿಕ್ಷೆ ಕೊಡಿ ಅಂತ ಹೇಳ್ತಾ ಇದೀವಿ ಹೊರತು ದೇವಸ್ಥಾನದ ಮೇಲೆ ಯಾವತ್ತಿಗೂ ಕೂಡ ಅಪಚಾರ ಮಾಡಲಿಲ್ಲ, ಯಾರೂ ಮಾಡಲಿಲ್ಲ. ಹಿಂದೆ ವೇದವಲ್ಲಿ ಪ್ರಕರಣ ಆದಾಗ 1979ರಲ್ಲಿ ಅವಾಗಲೂ ಕೂಡ ದೊಡ್ಡ ಮಟ್ಟದ ಹೋರಾಟ ಆಯಿತು. ಅವಾಗಲೂ ಕೂಡ ಇವರು ಅದೇ ಅಪಚಾರ ಹೇಳಿದರು, ಇವರು ದೇವಸ್ಥಾನಕ್ಕೆ ಅಪಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆ ನಂತರ ಪದ್ಮಲತಾ ಪ್ರಕರಣದಲ್ಲಿನೂ ಕೂಡ ದೊಡ್ಡ ಮಟ್ಟದ 17 ವರ್ಷದ ಹುಡುಗಿ ಅವಳು ಕಾಲೇಜಿಗೆ ಹೋಗಿ ಬರ್ತಾ ಇದ್ಲು. ಬರಬೇಕಾದ್ರೆ ನೋಡಿದವರೇ ಇದ್ದಾರೆ. ಆ ಪ್ರಾಂಶುಪಾಲ ಪ್ರಭಾಕರ್ ಅನ್ನೋನೇ ಅವರ ಕಾರಲ್ಲಿ ಅವಳನ್ನ ಕರ್ಕೊಂಡು ಹೋಗಿದ್ದ, ನೋಡಿದವರಿದ್ದಾರೆ. ಅದಾಗಿ 53 ದಿನ ಆದ್ಮೇಲೆ ಅವಳ ಕೊಳೆತ ಹೆಣ ಸಿಗುತ್ತೆ, ನೀಡ್ಲೆ ಹೊಳೆಯ ದಂಡೆ ಮೇಲೆ ಸಿಗುತ್ತೆ. ಈ ರೀತಿ ಕಟ್ಕೊಂಡು ಯಾವ ರೀತಿ ಸೌಜನ್ಯಗಳನ್ನ ಕೈಯನ್ನ ಕಟ್ಟಿ ಬಿಸಾಕಿದ್ರಲ್ಲ, ಅದೇ ರೀತಿಯಾದ ಪರಿಸ್ಥಿತಿಯಲ್ಲಿನೇ ಪದ್ಮಲತಾಳ ಶವ ಸಿಗುತ್ತೆ. ಅವಾಗ ದೊಡ್ಡ ಮಟ್ಟದ ಪ್ರತಿಭಟನೆ ಆಗುತ್ತೆ. ಅವಾಗಲೂ ಕೂಡ ಇವರು ಅದೇ ಏನಂತಂದ್ರೆ ಒಂದು ಸಾಫ್ಟ್ವೇರ್ ಅದೇ ಉತ್ತರನೇ ಕೊಡ್ತಾರೆ, ರಿಪೀಟೆಡ್. ಇವರು ದೇವಸ್ಥಾನಕ್ಕೆ ಕಳಂಕ ತರ್ತಾ ಇದ್ದಾರೆ. ಯಾರು ಕೂಡ ದೇವಸ್ಥಾನಕ್ಕೆ ಕಳಂಕ ತರುವಂತ ಮಾತಾಡ್ಲಿಲ್ಲ. ನರೇಂದ್ರ ನಾಯಕ್ ಅಂತ ಹೇಳಿ ಅವರು ನಾಸ್ತಿಕರು, ಅವರು ಸ್ವತಃ ಅವರೇ ಹೇಳಿದ್ದಾರೆ, ನಾನು ಕೇಳಿದ್ದೀನಿ ಅವರು ಸಾಕಷ್ಟು ಒಂದು ಸಂವಾದದಲ್ಲಿ, ನಾನು ನಾಸ್ತಿಕ, ದೇವರನ್ನ ನಂಬೋದಿಲ್ಲ, ಆದ್ರೆ ನಾನು ದೇವರ ಬಗ್ಗೆ ನಾನು ಕಳಂಕ ತರೋದಕ್ಕೆ ಮಾತಾಡ್ತಾ ಇಲ್ಲ, ಪದ್ಮಲತಾಳ ಕೊಲೆ ಆಗಿದ್ದಕ್ಕೆ ನ್ಯಾಯ ಸಿಗಬೇಕು ಅಂತ ಕೇಳ್ತಾ ಇದ್ದೀನಿ ಅಂತ ಹೇಳಿ.
ಇವತ್ತಿನ ದಿನ ಎಲ್ಲೂ ಕೂಡ ಒಂದು ಈ ದಾಖಲೆಗಳನ್ನು ನಾನು ಹೇಳಿದ್ದಿಲ್ಲ. ಈ ಸಂವಾದದ ಮುಖಾಂತರ ಎಲ್ಲ ಪ್ರೇಕ್ಷಕರಿಗೆ ನಾನು ತೋರಿಸ್ತಾ ಇದ್ದೀನಿ. ಪದ್ಮಲತಾ ಪ್ರಕರಣ ಆಯ್ತಲ್ಲ, ಕೊಲೆ ಆಯ್ತಲ್ಲ, ಅತ್ಯಾಚಾರ, ಗ್ಯಾಂಗ್ ರೇಪ್ ಅದು ಕೂಡ. ಅದಾದ ನಂತರ ಮೊನ್ನೆ ಈ ಕಳೆದ ಒಂದು 3-4 ತಿಂಗಳ ಹಿಂದೆ ನಾನು ಮತ್ತೆ ಟಿ ಜಯಂತ್ ಅವರು ಪದ್ಮಲತಾಳ ಮನೆಗೆ ಹೋಗಿದ್ವಿ. ಅವರ ಹಳೆಯ ಮನೆ ಇದೆ. ಅನೇಕ ದಾಖಲೆಗಳನ್ನೆಲ್ಲ ನೋಡ್ತಾ ಇದ್ವಿ. ಹಳೇ ಈ ಗೊಡೌನಲ್ಲಿ ಇದ್ದಂಗಿತ್ತು ಪೂರ್ತಿ ತೆಗೆದು ಎಲ್ಲ ನೋಡ್ಬೇಕಾದ್ರೆ ಒಂದು ದಾಖಲೆ ಸಿಕ್ತು ನಮ್ಗೆ ಅದರಲ್ಲಿ. ಏನಂತ ಹೇಳಿದ್ರೆ, ಪದ್ಮಲತಾಳ ತಂದೆ ದೇವಾನಂದ್ ಅಂತ ಹೇಳಿ ಅವರ ಅಣ್ತಮ್ಮರಿಗೆ ಏನು ಅಂತ ಹೇಳಿದ್ರೆ ದಾಯಾದಿಗಳ ನಡುವೆ ಜಮೀನಿನ ಬಗ್ಗೆ ಡಿಸ್ಪ್ಯೂಟ್ ಇರ್ತದೆ. ಆದರೆ ಅದರಲ್ಲಿಯ ಜಮೀನನ್ನ ಅಂತ ಬಹಳ ಪೀಡಿಸ್ತಾ ಇರ್ತಾರೆ. ದೇವಾನಂದ್ ಅವ್ರು ಕೊಡಕ್ ಒಪ್ತಾ ಇರಲಿಲ್ಲ. ಅದ್ರ ಜೊತೆಗೆ ಪಂಚಾಯತಿ ಚುನಾವಣೆಯಲ್ಲಿ ನಿಂತ್ಕೋಬೇಡ ಅಂತ ಅವನಿಗೆ ಒತ್ತಾಯ ಹಾಕ್ತಾ ಇದ್ರು ದೇವಾನಂದಿಗೆ. ಇವ್ರು ಕೇಳಲಿಲ್ಲ. ಅದಕ್ಕೆ ಮೊನ್ನೆ ನಾವು ದಾಖಲೆ ಎಲ್ಲ ಪರಿಶೀಲನೆ ಮಾಡಬೇಕಾದ್ರೆ ಒಂದು ಆ ಪೂರ್ತಿ ಲ್ಯಾಂಡ್ ಯಾವ್ಯಾವ ರೀತಿ ಟ್ರಾನ್ಸ್ಫರ್ ಆಯಿತು ಅನ್ನೋದು ನಮಗೆ ಸಿಗ್ತದೆ. ನಿಮ್ಮ ಮುಂದೆ ನಾನು ತೋರಿಸ್ತಾ ಇದ್ದೀನಿ, ನೋಡಿ ಅದನ್ನ ದಯವಿಟ್ಟು. ಅವ್ರದ್ದು ಜಾಯಿಂಟ್ ಫ್ಯಾಮಿಲಿ. ಆ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಹೆಸರು ಬರ್ತದೆ. ಪದ್ಮಲತಾಳ ಕೊಲೆ ಆಗಿ ಸ್ವಲ್ಪ ವರ್ಷಗಳ ಮೇಲೆ ಆ ಒಂದು ತುಂಡು ಭೂಮಿಗೆ ಹೆಸರು ಬರ್ತದೆ. ಇವರು ಪದ್ಮಲತಾ ಅವರ ಕುಟುಂಬ ಅವರ ಪೂರ್ವಜರಿಂದ ಕೇರಳದಿಂದ ಬಂದು ಅಲ್ಲಿ ಸೆಟ್ಲ್ ಆದಂಥವ್ರು, ನಾಯರ್ ಕುಟುಂಬದವರು. ಆದ್ರೆ ಈಡಿಗರು, ಈಡಿಗ ನಮ್ಮ ಕಡೆ ಈಡಿಗರು ಅಂತ ಕರೀತಾರೆ. ಜಾಯಿಂಟ್ ಫ್ಯಾಮಿಲಿ. ಈ ಜಾಯಿಂಟ್ ಫ್ಯಾಮಿಲಿ ಹೆಸರು ಹೇಗೆ ಬಂತು? ಅರ್ಥ ಮಾಡ್ಕೊಳ್ಳೋರು ಇದನ್ನ ಅರ್ಥ ಮಾಡ್ಕೋಬೇಕು, ಯಾಕೆ ಕೊಲೆಗಳು ನಡೀತಾ ಇದೆ ಇಲ್ಲ ಅಂತ ಹೇಳಿ. ಆ ನಂತರ ಆನೆ ಮಾವುತನ ಪ್ರಕರಣದಲ್ಲಿನೂ ಕೂಡ ನೋಡಿ, ನಮ್ಗೆ ಹೇಳ್ತಾರಲ್ಲ ಇವರು ಸುಮ್ಮನೆ ಅಪವಾದ ಮಾಡ್ತಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಎಲ್ಲರಿಗೂ ನಾನು ಕೇಳ್ತಾ ಇದ್ದೀನಿ, ಒಂದು ಕೊಲೆ ಆದ್ರೆ ಆ ಕೊಲೆ ಯಾರು ಹತ್ಯೆ ಆಗಿರ್ತಾರೆ ಅವರ ರಿಲೇಟಿವ್ ಕಂಪ್ಲೇಂಟ್ ಕೊಡ್ಬೇಕಾ ಅಥವಾ ಸಂಬಂಧ ಇಲ್ಲದವ್ನು ಕೊಡ್ಬೇಕಾ? ಆನೆ ಮಾವುತನ ಪ್ರಕರಣದಲ್ಲಿ ರಾಜೇಂದ್ರ ರೈ ಅಂತ ಇವರ ಬಲಗೈ ಬಂಟನೆ ಕಂಪ್ಲೇಂಟ್ ಕೊಡ್ತಾನೆ. ನೀವು ಕೇಳಬಹುದು, ಯಾರಾದ್ರೂ ಕೊಡ್ಬೋದ್ರಿ ಅಂತ. ಹೌದು, ಯಾರಾದ್ರೂ ಕೊಡ್ಬೋದು. ಯಾವಾಗ? ಆ ಹತ್ಯೆ ಆದಂತ ಸಂಬಂಧಿಕರು ಇಲ್ಲದೆ ಹೊತ್ತಿನಲ್ಲಿ. ಆದ್ರೆ ಆ ಅವತ್ತಿನ ದಿವಸ ಆ ನಾರಾಯಣನ ಹೆಂಡತಿ ಸುಂದರಿ, ಮಗ ಗಣೇಶ, ಅಶೋಕ, ಭಾರತಿ, 3 ಜನ ಮಕ್ಕಳು ಕೂಡ ಇರ್ತಾರೆ. 3 ಜನ ಮೇಜರ್. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವ್ರು ಕಂಪ್ಲೇಂಟೇ ತಗೊಳ್ಳೋದಿಲ್ಲ. ರಾಜೇಂದ್ರ ರೈ ಸಂಶಯಾಸ್ಪದ ವ್ಯಕ್ತಿ, ಅವನೇ ಕೊಲೆ ಮಾಡಿದಾನೆ ಅಂತ ಅನೇಕ ಜನ ಹೇಳ್ತಾರೆ, ಅವನದೇ ಕಂಪ್ಲೇಂಟ್ ತಗೋತಾರೆ. ಈ ಮಾತು ನಾನು ಮತ್ತೆ ಯಾಕೆ ಪುನರುಚ್ಚರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ದಯವಿಟ್ಟು ಈ ರಾಜ್ಯದ ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ಜನ ಇದ್ದಾರೆ, ಪೊಲೀಸ್ ಅಧಿಕಾರಿಗಳಿರ್ಬೋದು, ನಿವೃತ್ತ ಅಧಿಕಾರಿಗಳಿದ್ದಾರೆ, ಲಾಯರ್ಗಳಿದ್ದಾರೆ, ಪ್ರಾಸಿಕ್ಯೂಟರ್ಸ್ ಇದ್ದಾರೆ.
ಒಂದು ವೇಳೆ ನಾನು ತಪ್ಪು ಹೇಳ್ತಾ ಇದ್ರೆ ನೀವು ಎತ್ತಿ ತೋರಿಸಿ ನನ್ನ. ಯಾರು, who can be the complainant double murder ಕೇಸ್ನಲ್ಲಿ? ನಾನು ಯಾಕೆ ಈ ಪ್ರಶ್ನೆಗಳನ್ನು ಎತ್ತುತ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಟೀಕೆಗಳು ಹೇಳ್ತಾರಲ್ಲ, ಸುಖ ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇನ್ನೊಂದು ಪ್ರಮುಖ ದಾಖಲೆಗಳನ್ನ ನಿಮ್ಮ ಮುಂದಿಡ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ನಿರಂತರವಾಗಿ ನೇತ್ರಾವತಿ ದಂಡೆಯ ಮೇಲೆ ಧರ್ಮಸ್ಥಳದ ಲಾಜಿಂಗ್ಗಳಲ್ಲಿ ಏನು ಬೇರೆ ಬೇರೆ ಲಾಜಿಂಗ್ಗಳಿದಾವಲ್ಲ, ಅಲ್ಲಿ ಭಕ್ತರು ಬಂದಾಗ ಉಳ್ಕೊಳ್ಳೋದಕ್ಕೆ ನಿರಂತರವಾಗಿ ಅಲ್ಲಿ ಸಾವುಗಳು ಸಂಭವಿಸ್ತಾನೆ ಇರ್ತದೆ. ಅವುಗಳೆಲ್ಲವುಗಳನ್ನು ಕೂಡ UDR, unnatural death report ಅಂತ ಮಾಡ್ತಾರೆ, ಅಸಹಜ ಸಾವು ಪ್ರಕರಣ ಅಂತ. ಆಯ್ತು, ಮಾಡ್ಲಿ. ಅದರಲ್ಲಿ ಕೆಲವೊಂದಿಷ್ಟು ಇವರು ಹೇಳ್ತಾರೆ ಅಪರಿಚಿತ ಶವ ಅಂತ ಹೇಳಿ. ಒಂದು ಹೆಣ್ಣು ಮಗು ಅಂತಂದ್ರೆ ನೋಡಿದವರು ಇದ್ದಾರೆ, ಅದು ರೆಕಾರ್ಡಲ್ಲಿ ಕೂಡ ದಾಖಲೆ ಇದೆ, ನಿಮ್ಗೆ ತೋರಿಸ್ತಾ ಇದ್ದೇನೆ ನಿಮ್ಮ ಮುಂದೆ ಅದನ್ನ. 7ರಿಂದ 8 ವರ್ಷದ ಹೆಣ್ಣು ಮಗು ಅಪರಿಚಿತ ಶವ ಅಂತ ಹೇಳ್ತಾರೆ. ಆ ಮಗು ಎಲ್ಲಿಂತ್ರನೂ ಒಂದೇ ಬಂದಿರ್ತದ ಅಲ್ಲಿ. ಅವ್ರ ತಂದೆ ತಾಯಿ ಇರ್ತಾರ ತಾನೆ, ತಂದೆ ತಾಯಿ ಜೊತೆಗೆ ಬಂದಿರ್ತಾರ ತಾನೆ. ಆ ಮಗು ಕಾಣ್ತಾ ಇಲ್ಲ ಅಂತ ಹೇಳಿದ್ರೆ ಮಿಸ್ಸಿಂಗ್ ಕಂಪ್ಲೇಂಟ್ ಆದ್ರೂ ಕೊಡ್ತಾರೆ ಪೊಲೀಸ್ ಸ್ಟೇಷನ್ಗೆ. ಅದು ಇಲ್ಲ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ. ಯಾಕಂದ್ರೆ ಅವಾಗ ಬೆಳ್ತಂಗಡಿ ಠಾಣೆ ಇತ್ತು, ಈಗ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಆಗಿದೆ. ಸೌಜನ್ಯ ಪ್ರಕರಣ ಆದ ನಂತರ, ಮುಂಚೆ ಬೆಳ್ತಂಗಡಿ ಸ್ಟೇಷನ್ನೇ ಇತ್ತು. ಅಲ್ಲಿ ಒಂದೇ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಆಗೋದಿಲ್ಲ. ಯಾಕಂದ್ರೆ ಅಪ್ಪ ಅಮ್ಮ ತಂಗಿ ಯಾರಾದ್ರೂ ಅಣ್ಣ ರಿಲೇಟಿವ್ ಕಂಪ್ಲೇಂಟ್ ಕೊಟ್ಟೇ ಕೊಡ್ತಾರೆ. ಇಲ್ಲ, ಯಾವ ಕಂಪ್ಲೇಂಟು ಇಲ್ಲ. ಹಾಗಿದ್ರೆ ಆ ಮಗು ಹೇಗೆ ಸತ್ತು? ಆ ಮಗುವಿನ ಹೆಣ, ಡೆಡ್ ಬಾಡಿ, ಆ ನೇತ್ರಾವತಿ ತೀರದ ಆ ಸ್ನಾನಘಟ್ಟದ ಪಕ್ಕದಲ್ಲಿ ಇರುವಂತಹ ಒಂದು ಬುಷ್ ಕಂಟಿಯಲ್ಲಿ ಬಿದ್ದಿರ್ತದೆ. ಮರ್ಮಾಂಗದಲ್ಲಿ ಬ್ಲಡ್ ಬರ್ತಾ ಇರ್ತದೆ. ನೋಡ್ದವ್ರು ಇದ್ದಾರೆ, ನೋಡ್ದವ್ರು ತಂದು ನಿಲ್ಲಿಸ್ತೀವಿ ನಾವು. ಅದನ್ನ ನೋಡಿ ಆ ಮಗುನ ಎತ್ಕೊಂಡು ಹೋಗದವರು ಇದ್ದಾರೆ, ಅವ್ರನ್ನ ತಂದು ನಾವು ಮಾತಾಡಿಸ್ತೀವಿ. UDR ಅಂತ ಹಾಕಿ ಕೇಸ್ ಕ್ಲೋಸ್ ಮಾಡ್ತಾರೆ. ಏನಿದ್ರ ಅರ್ಥ? ದಯವಿಟ್ಟು ಯಾರಾದ್ರೂ ಒಬ್ಬರು ಕಾನೂನನ್ನ ಅರ್ಥ, ಅವರು ಕಾನೂನಿನ ತಜ್ಞರಂತ ನಾನು ಹೇಳ್ತಾ ಇಲ್ಲ, ಒಬ್ಬ ಕಾಮನ್ ಸೆನ್ಸ್ ಇರೋರು ಉತ್ತರ ಕೊಡಿದಕ್ಕೆ. ಆ ಲಾಜಿಂಗ್ ನಲ್ಲಿ ಡೆಡ್ ಬಾಡಿ ಸಿಗ್ತದೆ ಹೆಣ್ಮಗಳದು. ಒಂದು ರೂಮ್ ನಲ್ಲಿ ಹೆಣ್ಣಿನ ಶವ ಸಿಗುತ್ತೆ, ಪಕ್ಕದ ರೂಮ್ ನಲ್ಲಿ ಗಂಡಿನ ಶವ ಸಿಗುತ್ತೆ. ಅದಕ್ಕೆ ಅಪರಿಚಿತ ಶವ ಅಂತ ಬರೀತಾರೆ. ಅಲ್ಲ ರೀ, ಲಾಜಿಂಗ್ ಒಳಗಡೆ ID card ಇಲ್ದೇನೆ ಲಾಜಿಂಗ್ ಒಳಗಡೆ ಬಿಡ್ತಾರ? ಗೊತ್ತಾಗಲ್ವಾ ಎಲ್ಲಿಂದ ಬಂದ್ರು ಏನು? ಆ ID card ನೋಡಿದ್ರೆ ಗೊತ್ತಾಗಲ್ವಾ? ಅಪರಿಚಿತ ಶವ ಹೆಂಗಾಗುತ್ತೆ?
ಇದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇಂಥವರೇ ಮಾಡಿದ್ರು, ಇವರೇ ಹಿಂಗೆ ಮಾಡಿದ್ರು ಅಂತ ನಾವು ಹೇಳೋದಕ್ಕೆ ರೈಟ್ಸ್ ಇಲ್ಲ. ಗೊತ್ತಿದ್ರು ಕೂಡ ಅಥೆಂಟಿಕ್ ಆಗಿ ನಾವು ಹೇಳಕ್ ಆಗುದಿಲ್ಲ. ಅದನ್ನ ಮಾಡ್ಬೇಕಾಗಿರೋದು ಯಾವುದು? ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ. ಅದು ಪೊಲೀಸರು ಇರ್ಬೋದು, CID ಇರ್ಬೋದು, CBI ಇರ್ಬೋದು. ನಾನು ಹೇಳ್ತಾ ಇರೋದು ಬರೀ ಒಂದು ಎರಡು ಇಷ್ಟೇ. ಈ TV ಮುಂದೆ ಹೇಳ್ಬೇಕಂತ ಹೇಳಿದ್ರೆ ಸಾವಿರಾರು ಹೆಣಗಳು ಆ ರೀತಿ ಅನಾಥವಾಗಿ ಬಿದ್ದು ಹೋಗಿದೆ, ಯಾವುದೇ ತನಿಖೆ ಆಗಿಲ್ಲ. ಈಗ ಹೇಳಿ, ಗಿರೀಶ್ ಮಟ್ಟಣ್ಣವರಾಗ್ಲಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗ್ಲಿ, ಸೌಜನ್ಯ ನ್ಯಾಯದ ಪರವಾಗಿ ಮಾತಾಡ್ತಾ ಇರೋರು ಅಪಪ್ರಚಾರ ಮಾಡ್ತಾ ಇದೀವ? ದಯವಿಟ್ಟು ಪ್ರೇಕ್ಷಕರು ಇದನ್ನ ಗಮನಿಸಬೇಕು. ದೇವರ ವಿರುದ್ಧ ನಾವು ಯಾವತ್ತಿಗೂ ಮಾತಾಡ್ತಾ ಇಲ್ಲ. ದೇವಸ್ಥಾನ ನಮ್ಮದು. ಇವರು ಕೋರ್ಟಲ್ಲಿ ಬರೆದು ಕೊಡ್ತಾರೆ, ಹೈಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ, ಇದು ಹಿಂದೂ ದೇವಸ್ಥಾನನೇ ಅಲ್ಲ, ಜೈನರ ಆಸ್ತಿ, ಹಿಂದೂಗಳಿಗೆ ಪೂಜೆ ಮಾಡುವ ಹಕ್ಕೇ ಇಲ್ಲ. ದಾಖಲೆ ದಯವಿಟ್ಟು ನೋಡಿ ಅದನ್ನ. ಸುಪ್ರೀಂ ಕೋರ್ಟ್ನಲ್ಲಿ ಇಂತಹ ಅಫಿಡವಿಟ್, ಇದು ಹಿಂದೂ ದೇವಸ್ಥಾನ ಅಲ್ಲ ಅಂದವರು ಈಗ ನಮ್ಮ ಮೇಲೆ ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದಾರಲ್ಲ, ವ್ಯಾಪಾರ ಅಲ್ವಾ ದೇವರದ್ದು ಇದು? ಬಡ್ಡಿ ವಸೂಲಿ ಮಾಡ್ಬೇಕಾದ್ರೆ ಮಂಜುನಾಥ ಸ್ವಾಮಿ ಫೋಟೋ ಇಟ್ಕೊಂಡು ನೋಟ್ಬುಕ್ ಅಲ್ಲಿ ಮಂಜುನಾಥ ಸ್ವಾಮಿ ಫೋಟೋ ಇಡೋದು, ಬಡ್ಡಿ ವಸೂಲಿ ಮಾಡೋದು.
ಯಾರೆಲ್ಲ ಹೊಸ ಚಾನಲ್ ಮಾಡಿದ್ದಾರೆ ಅವ್ರದ್ದು ಚಾನಲ್ ಲಿಂಕ್ನ ನಾವು ಇವತ್ತು ಶೇರ್ ಮಾಡ್ತೀವಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಒಬ್ಬರನ್ನ ಮಾತ್ರ SUBSCRIBE ಮಾಡ್ಕೋಬೇಡಿ, ಎಲ್ಲರನ್ನೂ ನೀವು SUBSCRIBE ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಈ ಧರ್ಮಸ್ಥಳದಲ್ಲಿ ಏನೆಲ್ಲ ಅನಾಚಾರ ಆಗಿದೆ ಅದನ್ನು ನಾವು ನಿಮ್ಗೆ ಎಲ್ರಿಗೂ ಆದಷ್ಟು ಬೇಗ ತಿಳಿಸ್ತೀವಿ ಅಂತ. ಇವತ್ತಿನ ದಿವಸ ನಮಗೆ ಆಗಿರುವಂಥ ನೋವು ಏನಿದೆ ಅದು ಸಾಮಾನ್ಯ ನೋವಲ್ಲ. ಯಾಕಂತ ಹೇಳಿದ್ರೆ ಇವರು ಕೊಟ್ಟಿರುವಂಥ ಹಿಂಸೆ ನಮಗೆ ಸಹಿಸ್ಕೊಳ್ಳೋಷ್ಟು ಶಕ್ತಿ ಇದೆ. ಒಂದು ಹೆಣ್ಣನ್ನ ಅತ್ಯಾಚಾರ ಮಾಡಿ 12 ವರ್ಷ ಆದರೂ ಅವಳಿಗೆ ನ್ಯಾಯ ಸಿಗ್ದಲೇ ಇರುವಾಗ ಅವಳ ಮನೆಯವರಿಗೆ ಎಷ್ಟು ನೋವಾಗಿರ್ಬೋದು. ಆ ನೋವು ನಮಗೆ ಇದರಲ್ಲಿ ಏನು ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಚಾನಲ್ ಹೋದ್ರೆ ಏನು ದೊಡ್ಡ ವಿಷಯ ಅಲ್ಲ. ಇಮಿಡಿಯೇಟ್ಲಿ ಆಗಿ ನಾನು ಇವಾಗ ಬೇರೆ ಚಾನಲಲ್ಲಿ ಈ ವಿಡಿಯೋ ಹಾಕ್ತಾ ಇದ್ದೀನಿ. ಇಲ್ಲೂ ಕೂಡ 500+ ಸಬ್ಸ್ಕ್ರೈಬರ್ ಇದ್ದಾರೆ. ನೀವು ಪ್ರತಿಯೊಬ್ಬರು ಕೂಡ ನಮಗೆ ಬೆಂಬಲ ಕೊಡಬೇಕು, ನಮ್ಮ ಜೊತೆ ನಿಲ್ಲಬೇಕು. ಇಡೀ ಕರ್ನಾಟಕದ ಕನ್ನಡಿಗರ ಹತ್ರ ನಾನು ಕೇಳ್ತಾ ಇರೋದು ಏನಂದ್ರೆ, ಇದೇ ಧರ್ಮಸ್ಥಳದಲ್ಲಿ ಎಷ್ಟು ಹೆಣ್ಮಕ್ಳದ್ದು ಅತ್ಯಾಚಾರ ಆಗಿದೆ ಅನ್ನೋದನ್ನ ನೀವು ತಿಳ್ಕೊಬೇಕಂದ್ರೆ ಸೌಜನ್ಯ ಪರ ಹೋರಾಟಗಾರರನ್ನು ನೀವು ಫಾಲೋ ಮಾಡಿ.